ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಮ ಏಳು ಗಂಟೆಗೆ ರೀ. ನಮ್ಮ ಕಡೆಗೆ ಫುಲ್ ಮಳೆ ಅಂದ್ರೆ ಮಳೆ ರೀ, ಸಣ್ಣ ಅದ ರೀ ಮಳೆ, ಜಾಸ್ತಿ ಜೋರಾಗೂ ಇಲ್ಲ ಏನಿಲ್ಲ, ಜಾಸ್ತಿ ತಣ್ಣಗಂದ್ರೆ ತಣ್ಣಗೆ ರೀ. ಇಷ್ಟು ಥಂಡಿ ಬಿಟ್ಟದ್ರಿ ಇಲ್ಲಿ. ಅದ್ರಲೆಕ್ಕ ನಮ್ಮ ಸಮೃದ್ಧಿಗಂತ್ರಿ ಇವತ್ತು ಮನೆಗೆ ಹಾಕೀನಿ ರೀ, ಹೊರಗೆ ತೊಗೊಂಬಂದಿಲ್ಲ ರೀ. ಥಂಡಿ ಭಾಳ ಅದ ರೀ ಇಲ್ಲಿ ಇವತ್ತು. ಮಳೆ ಚಾಲೂನೇ ಅದ ರೀ, ಸಣ್ಣ ಹತ್ನ್ಯಾಗ ಹನಿ, ಅದ್ರ ಸಲಕ ಥಂಡಿ ಭಾಳಷ್ಟು ಅದ ರೀ. ಈಗ ಅಂತ್ರ ಕಸ ಅದೆಲ್ಲ ಹುಡ್ಕೊಂಬಂದೀನಿ ರೀ ಮನೆಯಿಂದ. ಮತ್ತು ಮಳೆ ಹೊಂಟ್ರ ಬಟ್ಟೆಗಳ ಒಣಗಂಗಿಲ್ಲ ರೀ. ಅದ್ರ ಸಲಕ ಈಗ ಬಟ್ಟೆ ಎಲ್ಲ ಒಗೆದು ಹಾಕಿದ್ರೆ ಐತೆ ಮೊದಲು ಅಂತೇಳಿ ಅನ್ಕೊಂಡೇನಿ ರೀ. ಯಾಕಂದ್ರೆ ಎಲ್ಲ ಕೆಲಸ ಅಲ್ಲೇ ಬಿಟ್ಟು ಮೊದಲು ಬಟ್ಟೆ ಒಗೆದ್ರೆ ಬಟ್ಟೆ ಒಣಗ್ತಾವ್ರಿ. ಇಲ್ಲಿಕಪ್ಪ ಅಂತಂದ್ರೆ ಮಳೆ ಹತ್ತಂತಂದ್ರೆ ಬಟ್ಟೆನ ಒಣಗಂಗಿಲ್ಲ ರೀ. ನಾವು ಲೇಟ್ ಮಾಡಿ ಹೋಗೋದು ಹಾಕ್ದೇವು ಅಂತಂದ್ರೆ ಒಣಗಲ್ಲ ಬಿಡಲ್ಲ ಅಂತೇಳಿ ಈಗ ಮೊದ್ಲು ಬಟ್ಟೆ ಒಗಿಬೇಕಂತ ಅನ್ಕೊಂಡೀನಿ ರೀ ನಾನು. ಬಟ್ಟೆ ಒಗೆದಾದ್ಮೇಲೆ ಅಡುಗೆ ಮಾಡಿದ್ರೆ ಆಯ್ತು ರೀ. ಈಗ ಮೊದ್ಲ ಬಟ್ಟೆ ಒಗೆದು ಹಾಕ್ತೀನಿ ರೀ, ಯಾಕಂದ್ರೆ ಮತ್ತೆ ಬಿಸಿಲು ಬೀಳಲ್ಲ ರೀ. ಇವತ್ತೇನು ಮಾಡ ತುಂಬ್ಕೊಂಡು ನಿಂತದ ರೀ ಫುಲ್ಲು ಎಲ್ಲ ಕಡೆಗೂ ಮಾಡ ನೋಡ್ರಿ ಹೆಂಗಾಗ್ಯದ ಅಂತ ಹೇಳ್ರಿ. ಇಲ್ಲಿ ನೋಡ್ರಿ ಪೂರ್ತಿ ಮಳೆ ಬಂದದ ರೀ ರಾತ್ರಿ ಪೂರ್ತಿನ. ಈಗ ನಾವು ಮುಂಜಾನೆ ಎದ್ದು ಎದ್ದಿರ್ಬೇಕಾದ್ರೂ ಮಳೆ ಬಂತ್ರಿ. ಈಗಂತರ ನೋಡ್ರಿ ಎಲ್ಲ ಕಡೆಗೂ ಮಾಡ ನೋಡ್ರಿ ಹೆಂಗೆ ತುಂಬ್ಕೊಂಡು ನಿಂತದ ನಮ್ಮ ಕಡೆಗೆ ಅಂತೇಳಿ. ಫುಲ್ ಮಾಡ ರೀ, ಕತ್ಲು ಥರ ಆಗ್ಬಿಟ್ಟದ್ರಿ. ಬೆಳಗ್ಗೆ ಬೆಳಕರ್ದಂದ್ರೆ ಭೀ ಇನ್ನ ಕತ್ತಲದ ನಂಗೆ ಕಾಣ್ಸಕತ್ತರಿ ಮಾಡ ನೋಡಿದ್ರೆ ಹಂಗಾಗ್ಬಿಟ್ಟದ್ರಿ. ಅದ್ರ ಸಲ್ಯಾಕ ಈಗ ಮೊದ್ಲ ಬಟ್ಟಿನೇ ಒಗದು ಹಾಕ್ತೀನಿ ರೀ ನಾನು. ಹುಣ್ಚಿ ಗಿಡ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತರಿ. ಮಳೆ ಹೊಂಟದ್ರಿ ದಿನ ದಿನ, ಒಂದು ದಿನಾನು ಕಟ್ಟಿಲ್ರಿ ಮಳಿ, ಪ್ರತಿ ದಿನ ಹೊಂಟದ್ರಿ ಮಳೆ ಅಂತ. ಕೋಳಿಗಳು ನೋಡ್ರಿ ಎಷ್ಟು ಚಂದ ಮೇಲಿಕತ್ತಾವ್ರಿ. ಉಳ್ದಿವ ಆ ಕಡೆ ಹೋಗ್ಯಾವ್ರಿ, ಒಂದ್ ಎರಡೇ ಕೋಳಿ ಇಲ್ಲಿ ಮೇಲಿಕತ್ತಾವ ನೋಡ್ರಿ. ಈಗ ನೋಡ್ರಿ ಬಟ್ಟೆದ ಒಗದ್ ಹಾಕಿದ್ರಿ. ಬಟ್ಟೆದ ಒಗದ್ ಹಾಕಿದ್ಮೇಲೆ ಜಳಕ ಮಾಡಿ ಮಾಡಿದ್ರಿ. ಈಗ ಸದಾ ಇನ್ನ ಸಮಗ ಸಾಲಿ ರೆಡಿ ಮಾಡ್ಬೇಕ್ರಿ ನಾ ಅವನಿಗೆ. ಇವತ್ತು ಶನಿವಾರ ಅಲ್ರಿ, ಅದಕ್ಕೆ ಸಾಲಿ ರೆಡಿ ಮಾಡಬೇಕು. ಮತ್ತೀಗ ಇನ್ನ ಬಟ್ಟೆ ಒಣಕಿಲ್ರಿ, ಇಲ್ಲೇ ಇಟ್ಟಿನ್ರಿ. ಒಂದು ಸ್ವಲ್ಪ ನೀರು ಚಂದ ಅಂತೀನಿ. ನಮ್ಮ ಸಮೃದ್ಧಿ ಅಂತ ಅಳ್ಳಕತ್ತವ ನೋಡ್ರಿ ಇಲ್ಲಿ ಹೊರಗೆ. ನೋಡ್ರಪ್ಪ ಬಟ್ಟೆ ಒಗದ ಇಲ್ಲೇ ಇಟ್ಟಿನ್ರಿ ಹಿಂಡಿ, ನೀರು ಜನ ಒಣಕ್ ಬರ್ತೀನಿ ರೀ. ಸಮೃದ್ಧಿ ನೋಡ್ರಿ ಅಳ್ಳು ಕೂತಾಳೆ ಇವಾಗ. ಯಾಕಮ್ಮಿ ಸಮೃದ್ಧಿ ಯಾಕೆ ಅಳ್ಳು ಕೂತೀರಿ? ಇನ್ನ ನಮ್ಮ ಸಮೃದ್ಧಿಗೆ ನೀರು ಹಾಕ್ಬೇಕ್ರಿ, ಇನ್ನ ನೀರು ಹಾಕಿಲಿಕ್ಕಿಗಿ. ಓ ಹ್ಞೂ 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 ಓನಮ್ಮ ಇರ್ತಕ ತಣ್ಣಗಿತ್ತಂತ ಹೊರಗೆ ತಂದಿಲ್ರಿ. ಈಗ ಒಂದು ಸ್ವಲ್ಪ ತಂದು ಹೊರಗೆ ಹಾಕಿನ್ರಿ ಕೀಗಿ. ಸ ಮಾಡ್ತಂಗಿ ಕೆಲಸ ಮಾಡ್ದಿ, ಬಾಯ್ ಮಾಡಿ ಸಮೃದ್ಧಿ. ಬಾಯ್. ಈಗ ನೋಡ್ಗ ಹಾಯ್ ಮಾಡಿ ಎಲ್ಲಾರ್ಗಿ ಹಾಯ್. ಹೋಗ ಸಮು, ಅವ್ನಿಗೆ ಎತ್ಕೋರ್ ಕೆಸರತ್ತದ, ಏ ಕೆಸರದ ಅವ ನಡೆಯಲ್ಲವ ಮ್ಯಾಗ ಎತ್ಕೋ. ಬಾಯ್ ಸಮು. ಈಗ ನೋಡ್ರಿ ಹೊರಗೆ ಸಣ್ಣ ಹತ್ನಾಗ ಮಳಿ ಚಾಲೂನೇ ಅದ ರೀ. ಹೊರಗೆ ಹೊರಗೆ ಹೋಲಾಕ ಬಿಡಲಾಗ್ಯದ್ರಿ, ಅಷ್ಟು ಸಣ್ಣ ಮಳಿ ಹೊಂಟೆ ಹೊಂಟದ್ರಿ.
ಸಮ್ಮ ಅಂತ್ರ ಬೀಗ ಸಾಲಿಗೆ ಹೋದನ್ರಿ ಇವಾಗ, ಅವ್ರ ಪಪ್ಪ ಕರ್ಕೊಂಡು ಹೋದ್ರಲ್ರಿ ಸಾಲಿಗೆ. ಈಗಂತ್ರ ನಮ್ಮ ಸಮೃದ್ಧಿ ನೀರು ಹಾಕಿನ್ರಿ, ಮಕ್ಕೊಂಡಾಳ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಮನ್ಕೊಂಡಾಳು. ಮತ್ತು ಅವ್ವ ಅಂತ್ರ ಬಿಸಿ ಬಿಸಿದಾಗ ಗೋಧಿ ರವುದ ಉಪ್ಪಿಟ್ಟು ಮಾಡ್ಯಾರ. ಯಾಕಂದ್ರೆ ಮಳೆ ಹೊಂಟದ್ರಿ ಹೊರಗೆ, ಹನಿ ಹತ್ತದ್ರಿ ರೊಟ್ಟಿ ಮಾಡ್ಲಕ್ಕ. ಒಂದು ಸ್ವಲ್ಪ ತಡಪತ್ರಿ ಕಟ್ಟಿದೇವು ಅಂದ್ರೆ ಭೀ ಮಳೆ ಸೀದಾ ಬಂತಂದ್ರೆ ತಡಪತ್ರಿ ಕಟ್ಟದಲ್ಲಿ ಮಳೆ ಹತ್ತಂಗಿಲ್ಲ ರೊಟ್ಟಿ ಮಾಡಕತ್ರ. ಒಂದು ಸ್ವಲ್ಪ ಮಳೆ ಅಡ್ಡ ತಿಡ್ಡ ಬಂತಪ್ಪ ಅಂತಂದ್ರೆ ನೀರು ಹತ್ತದ್ರಿ ಅಲ್ಲಿ. ಅಸ್ಲ್ಯಾಕ ರೊಟ್ಟಿ ಮಾಡಿಲ್ರಿ ಇವತ್ತು. ಮತ್ತು ಖಡಕ್ ರೊಟ್ಟಿನೂ ಭಾಳ ಅವ ಅಂಥೇಳಿ ನಾಷ್ಟ ಮಾಡ್ಯಾರಿ ಅವ್ವ ಇವತ್ತು. ಗೋಧಿ ರವದ ಉಪ್ಪಿಟ್ಟು ಮಾಡ್ಯಾರಿ ಮಸ್ತ್ನಾಗಿ. ಹಸಿ ಉಳ್ಳಾಗಡ್ಡಿ ಅದು ಇದ್ದು ರೀ ಹಾಕಿ ಚಂದತ್ನಾಗಿ ಗೋಧಿ ರವದ ಉಪ್ಪಿಟ್ಟು ಮಾಡ್ಯಾರಿ. ಈಗ ಬರ್ರಿ ಎಲ್ಲರೂ ಗೋಧಿ ರವದ ಉಪ್ಪಿಟ್ಟ ನಾಷ್ಟ ಮಾಡಬ್ರಂತ್ರಿ. ಸಮೂ ಅದು ನಾಷ್ಟ ಮಾಡಿಲ್ರಿ, ನಾ ಯಜಮಾನ್ರು ಮಾಡಿಲ್ರಿ. ಈಗ ಬರ್ತೀನಿ ಅಂದಾರ್ರಿ ಯಜಮಾನ್ರಿ. ಬಿ ಸಮೂಗ ಸಾಲಿ ಬಿಟ್ಟು ಬರಕ್ಕೆ ಹೋದ್ರಲ್ರಿ, ಬರ್ತೀನಿ ಅಂದಾರ್ರಿ ಅವರು ನಾಷ್ಟ ಮಾಡಕ್ಕೆ. ನಾಷ್ಟ ಗರಂ ಗರಂ ಇದ್ರೇನ ಚಲೋ ಅಲ್ರಿ, ಅದಕ್ಕೆ ಈಗ ನಾಷ್ಟ ಹಾಕೊಂಡಿದ್ದೇವೆ ನೋಡ್ರಿ ಪ್ಲೇಟಿಗೆ. ಇಲ್ಲಿ ನೋಡ್ರಿ ಬಿಸಿ ಬಿಸಿ ಗೋಧಿ ರವದ ಉಪ್ಪಿಟ್ಟ ಹೆಂಗೆ ಮಾಡ್ಯಾರ ನೋಡ್ರಿ ನಮ್ಮವ್ವರ, ಮಸ್ತ್ನಾಗ ಆಗ್ಯದ್ರಿ. ಹ್ಞೂ ನೋಡ್ಲಕತ್ರ ಬಾಯಾಗ ನೀರು ಕಡಿಯುತ್ತಾರೆ, ಯಾವಾಗ ತಿನ್ಬೇಕಪ್ಪ ಅಂತ ಹೇಳಿ ಅಷ್ಟು ಚಂದ ಬಂದು ನೋಡ್ರಿ ಗೋಧಿ ರವದ ಉಪ್ಪಿಟ್ಟು ಅಂತ. ಈಗ ನೋಡ್ರಿ ನಮ್ದು ನಾಷ್ಟ ಐತ್ರಿ. ನಮ್ಮದು ನಾಷ್ಟ ಆಗಿ ಮಾಡಿ ಕುಂದ್ರಷ್ಟು ಹೊತ್ತಿಗೆ ನಮ್ಮ ಅವ್ರು ಬಂದ್ರು ರೀ. ಅದಕ್ಕೀಗ ಮತ್ತು ನಮ್ದೆಲ್ಲರದ್ದು ನಾಷ್ಟ ಆಗಿತ್ತಲ್ರಿ. ಮತ್ತು ಇವತ್ತು ಹೆಂಗೆ ರೊಟ್ಟಿ ಮಾಡಲ್ಲ ಏನಿಲ್ಲ ಅಂಥೇಳಿ ಮತ್ತು ನಾಷ್ಟ ಮಾಡೋದ್ರೈತೆ ಅಂತೇಳಿ ಮತ್ತು ನಾಷ್ಟ ಮಾಡಕತ್ತೀವಿ ರೀ. ಈಗ ಈಗ ಅಷ್ಟು ನಾಷ್ಟ ತಿಂದ್ವಿ, ಆದ್ರೆ ಮತ್ತು ನಾಷ್ಟ ಮಾಡಕತ್ತೀವಿ ರೀ. ನಮ್ಮ ಮಾವ್ರು ಬಂದಾರ್ರಿ. ಅದಕ್ಕೀಗ ಹಗಳತ ಗೋಧಿ ರವೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೇವಲ್ರಿ. ಈಗ ಹಳ್ಳಿನ ಸುಸ್ಲ ಮಾಡೋದ್ರೈತೆ ಅಂತೇಳಿ ಎಲ್ಲ ಉಳ್ಳಾಗಡ್ಡಿ ಅದು ಕಟ್ ಮಾಡಿ ಇಟ್ಟೀನಿ ರೀ. ಅವ್ವ ಅಂತರ ಸುಸ್ಲ ಮಾಡ್ತಾರೆ ಈಗ. ಈಗ ಸದಾ ಸುಸ್ಲ ಮಾಡಲ್ರಿ. ನಾನು ಸಮೃದ್ಧಿನೂ ಹೇಳಕತ್ತಾಳ್ರಿ ಈಗ. ಆಕಿ ಒಂದು ಸ್ವಲ್ಪ ಸಮಾಧಾನ ಮಾಡಿ ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ಅದೆಲ್ಲ ಕಟ್ ಮಾಡಿಕೊಟ್ಟೀನಿ ರೀ. ಅವ ಬೋಗಣಿ ತೊಳ್ಕೊಲತ್ತಾರೆ ಸುಸ್ಲ ಮಾಡ್ಲಕ್ಕ, ಸುಸ್ಲ ಪಾಣಿ ಹೊಡಿತಾರೆ ಈಗ. ಈಗ ನೋಡ್ರಿ ಆಳು ತೋರಿಸ್ಕೊಟ್ರಿ, ಅವ ಸುಸ್ಲ ಮಾಡಕತ್ತಾರೆ ರೀ. ಮತ್ತು ನಿನ್ನೆ ದವಾಖಾನೆ ಹೋಗಿದ್ದೇವೆ ರೀ ಅಲ್ರಿ, ವಿಡಿಯೋಸ್ ಹಾಕಿದ್ನಲ್ರಿ ನೋಡಿದ್ರಲ್ರಿ. ನಿನ್ನೆ ದವಾಖಾನೆ ಹೋಗಿದ್ದೇವೆ ರೀ ನಾವು. ಯಾಕಂತಂದ್ರೆ ಸಮ್ಮಗೂ ಜ್ವರ, ನನಗೂ ಜ್ವರ, ನೆಗಡಿ, ಮಳೆ ಅಂತಂದ್ರೆ ಒಟ್ಟು ಮಳೆ ಬಿಡಲಾಗ್ಯದ ರೀ. ಮಳೆಯಾಗ ಹೊರಗೆ ತಿರ್ಗ್ಯಾಡಂತ್ರ ಎಲ್ಲರಿಗೂ ನೆಗಡಿ ರೀ, ಮನ್ಯಾಗ ಎಲ್ಲರಿಗೂ ಬಂದದ ಇವಾಗ ನೆಗಡಿ ಅಂತ್ರ. ಸಮ್ಮಗೂ ನನಗೆ ಫುಲ್ ಜಾಸ್ತಿ ಆಗಿಬಿಟ್ಟದ, ಅವಾಗೂ ಬಂದದ ರೀ ಇವತ್ತು ಆಕಿಗೂ. ನಿನ್ನೆ ಅದು ಇದ್ರಿಲ್ರಿ, ಇವತ್ತು ಅವಾಗೂ ನೆಗಡಿ ಬಂದದ. ನೆಗಡಿ ನೆಗಡಿ ಮತ್ತು ತಲೆನೋವು ಮತ್ತು ಉರಿ ಎಲ್ಲ ಬಂದ್ಬಿಟ್ಟವ್ರಿ. ಅದಕ್ಕೆ ನಿನ್ನೆ ಸಮ್ಮಗೂ ತೋರ್ಸ್ಕೊಂಬಂದ್ರಿ, ಮತ್ತು ನಾನು ತೋರ್ಸ್ಕೊಂಬಂದ್ರಿ. ಯಾಕಂದ್ರೆ ಗೋಲಿ ತಂದು ಕೊಟ್ರಿ ಯಜಮಾನ್ರು, ಮೂರ್ನಾಲ್ಕು ದಿವಸ ಗೋಲಿ ತಂದು ಕೊಟ್ರಿ ಮೆಡಿಕಲ್ ಒಳಗಿಂದ. ಆದ್ರೆ ಅದೇನು ಕಡಿಮೆನೇ ಆಗಲಿಲ್ಲ ರೀ ಗೋಲಿ ತೊಗೊಂಡು ತೊಗೊಂಡು. ಈ ಗೋಲಿ ತೊಗೊಂಡ ತಕ್ಷಣ ಕಡಿಮೆ ಆಗೋದು ಮತ್ತು ಬರೋದ್ರಿ ಜ್ವರ. ಹಾಗಾಗಿ ಮತ್ತು ನಿನ್ನೆ ದವಾಖಾನಿಗೆ ಹೋಗಿ ಬಂದೇವ್ರಿ. ಸಮೃದ್ಧಿ ಬೇರೆ ಇದ್ದಳಲ್ರಿ, ಮತ್ತೀಗ ಸಮೃದ್ಧಿಗೂ ಜ್ವರ ಬರ್ತಾವೆ, ನನಗೆ ಜ್ವರ ಬಂದ್ರೆ ಅಂತ ಅನ್ಕೊಂಡು ಗೋಲಿ ತೊಗೊಂಡ್ರಂತೂ ಕಡಿಮೆ ಆಗಲ್ಲ ಈಗ, ಮತ್ತು ಸಮೃದ್ಧಿಗೆ ಬರಂಗ ಜ್ವರ ಅಂಥೇಳಿ ಹಾಂ ದವಾಖಾನಿಗೆ ಹೋಗಿ ಬಂದೇವು ನೋಡ್ರಿ ನಿನ್ನೆ. ಈಗ ಸಮ್ಮಗಂತ್ರ ಜ್ವರದ ಬಾಟ್ಲಿ ಹಾಕಿನೇ ಕಳ್ಸೀನಿ ರೀ ಅವ್ನಿಗೆ ಈ ಸಾಲಿಗೆ ಇವತ್ತು. ಈಗ ನೋಡ್ರಿ ಇವತ್ತು ನಮ್ಮ ಸಮುಂದ ಬರ್ತಡೇ ರೀ. ನಿಮ್ಮೆಲ್ಲರಿಗೂ ಈಗ ಟೈಟಲ್ ಮತ್ತು ಥಂಬ್ನೇಲ್ ನೋಡಿನೇ ಗೊತ್ತಾಗಿರ್ತದೆ ರೀ ಸಮುಂದ ಬರ್ತಡೇ ಅಂತ. ಅದ್ರೊಳಗೆ ನಾನು ಒಂದು ಶಾರ್ಟ್ ವಿಡಿಯೋ ಕೂಡ ಹಾಕೀನಿ ರೀ ಬರ್ತಡೇದ ಒಂದು.
ಬರ್ತಡೇ ಮಾಡೋದು ನನಗೆ ಭಾಳ ಅಂದ್ರೆ ಭಾಳ ಆಸೆ ಐತ್ರಿ. ಈಗಂತಲ್ಲ, ಈಗ ಇದು ನಮ್ಮ ಸಮೂಹ ಮೂರನೇ ಬರ್ತಡೇ ರೀ ಇದು. ಮೂರನೇ ಬರ್ತಡೇ ರೀ. ಆದ್ರೆ ಅವನಿಗೆ ಬರ್ತಡೇ ಮಾತ್ರ ಅಂದ್ರೆ ಇವಾಗ ಈ ಆಗಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕಕ್ಕೆ ಮೂರು ವರ್ಷ ಫುಲ್ ಕಂಪ್ಲೀಟ್ ಮುಗೀತ್ರಿ. ಇವಾಗ ಈಗ ನಾಲ್ಕನೇ ವರ್ಷ ರನ್ನಿಂಗ್ ರೀ ನಮ್ಮ ಸಮ್ಮುಗೆ. ಇವಾಗ ಮೂರು ವರ್ಷ ಯಾವಾಗ ಕಂಪ್ಲೀಟ್ ಅಂತಂತಾನೆ ಗೊತ್ತಾಗ್ಲಿಲ್ಲ ರೀ. ಎಷ್ಟು ಜಲ್ದಿ ಅವ್ನು ಮೂರು ವರ್ಷದ ದೊಡ್ಡವ ಅಂತಲೇ ಗೊತ್ತಾಗಲಿಲ್ಲ. ಇವತ್ತಿಗೆ ಮೂರು ವರ್ಷ ಕಂಪ್ಲೀಟ್ ಆಯ್ತು ರೀ. ಆಗಸ್ಟ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರೊಳಗೆ ಹುಟ್ಟಿರೋದು ರೀ ಅವನು. ಸಮೃದ್ಧಿ ಬಂದುಬಿಟ್ಟು ಆರನೇ ತಿಂಗಳು ಹದಿನೇಳನೇ ತಾರೀಕಿಗೆ ಸಮೃದ್ಧಿ ಹುಟ್ಟಿರೋದು ರೀ. ಸಮರ್ಥ ಅಂತಂದ್ರೆ ಆಗಸ್ಟ ಇಪ್ಪತ್ನಾಲ್ಕಕ್ಕೆ ಹುಟ್ಟಿರೋದು ರೀ. ಹಾಗಾಗಿ ಸಮೃದ್ಧಿಗೆ ಮತ್ತು ಸಮರ್ಥಗೆ ಎರಡು ತಿಂಗಳ ಡಿಫ್ರೆನ್ಸ್ ಅಂತಲೇ ಹೇಳ್ಬೋದು ರೀ. ಎರಡು ತಿಂಗಳ ಗ್ಯಾಪ್ ಅದ ರೀ ಇಬ್ರಿಗೂ. ಯಾಕಂತಂದ್ರೆ ಸಮರ್ಥಗೆ ಇವಾಗ ಮೂರು ವರ್ಷ ಕಂಪ್ಲೀಟ್ ಐತ್ರಿ ಅವನಿಗೆ. ಸಮೃದ್ಧಿ ಇವಾಗ ಎರಡು ತಿಂಗಳದಕ್ಕೆ ಆದವಳ್ರಿ. ಸಮೃದ್ಧಿ ಎರಡು ತಿಂಗಳದವಳು ಆದ್ಮೇಲೆ ಸಮರ್ಥಗೆ ಮೂರು ವರ್ಷ ಕಂಪ್ಲೀಟ್ ಆಯ್ತು ರೀ. ಮೂರು ವರ್ಷ ಕಂಪ್ಲೀಟ್ ಆಗಿ ಇವಾಗ ನಾಲ್ಕನೇ ವರ್ಷ ರನ್ನಿಂಗ್ ರೀ. ಮೂರು ವರ್ಷಕ್ಕೆ ಇನ್ನೂ ಕಡಿಮೆ ಇರ್ಲಕ್ಕನ ಅವನಿಗೆ ಸ್ಕೂಲಿಗೆ ಹಚ್ದೇವ್ರಿ. ಯಾಕಂದ್ರೆ ಭಾಳಷ್ಟು ಚಾವು ಮಾಡ್ಲಕ್ಕ ಸಲಕನ ಮನ್ಯಾಗ ಇಟ್ಕೊಂಡು ನಾಳೆಗೆ ಈಗ ನಾನು ಸಮೃದ್ಧಿ ನೋಡ್ಕೊತ ನಾನು ಮನ್ಯಾಗ ಇದ್ನಂತಂದ್ರೆ ಅವನು ಹೋಗ್ಬಿಟ್ಟು ಎಲ್ಲರೂ ಚಾವು ಮಾಡ್ಕೋತ ಏನರ ಮಾಡ್ಕೊಳಂಗೆ ಅದಾನ ಅಂಥೇಳೇನೆ ಸಾಲಿಗೆ ಹಚ್ಚಿರಿ. ಆದ್ರೆ ಅವ ಓದೋದು ಬರೆದಂತೂ ಇನ್ನೂ ಮಾಡ್ಲಕತ್ತಿಲ್ಲ ರೀ. ಯಾಕಂದ್ರೆ ಇನ್ನೂ ಮೂರು ವರ್ಷದವಲ್ಲ ರೀ. ಈಗ ನಾವು ಸರ್ಗಳಿಗೂ ಹೇಳ್ದೇವ್ರಿ ಒಂದು ಸ್ವಲ್ಪ ಏನಾರ ಕಲಿಸ್ರಿ ಅಂತೇಳಿ. ಮುಂದಿನ ವರ್ಷ ಕಲ್ಸಕ್ಕೆ ಬರ್ತದೆ ರೀ. ನಾವು ಭಾಳ ಸಣ್ಣ ಏಜ್ ಅದ, ನಾವು ಈಗ ಕಲ್ಸಿದ್ರೆ ಇನ್ನೂ ಅವನಿಗೆ ಅರ್ಥ ಆಗಂಗಿಲ್ಲ. ಇದೊಂದು ವರ್ಷ ಸುಮ್ಮನೆ ರೂಢಿ ಬೀಳಲೆ ಅಂಥೇಳಿ ಅಷ್ಟೇ ರೀ. ಇದೊಂದು ವರ್ಷ ರೂಢಿ ಬೀಳ್ತದೆ. ಆದ್ರೆ ಒಂದೊಂದು ಒಂದೊಂದು ಕಲಿತಾ ಇರ್ತಾನೆ. ಒಮ್ಮೆಗೆ ಇವಾಗ ಕಲಿಸ್ರಿ ಅಂತಂದ್ರೆ ಕಲ್ಸಕ್ಕೆ ಆಗಂಗಿಲ್ಲ ಅಂತ ಹೇಳಿದ್ರು ರೀ. ಇನ್ನು ಭಾಳ ಸಣ್ಣ ಅದಾನ ರೀ, ಈಗ ಮೂರು ವರ್ಷ ಕಂಪ್ಲೀಟ್ ಆಗಿರೋದು ರೀ. ಹಾಗಾಗಿ ಅವನಿಗೆ ಇನ್ನು ಬ ಹೋಮ್ವರ್ಕ್ ಅದು ಮಾಡೋಕ್ಕೇನು ಬರಲ್ಲ ರೀ ಇನ್ನು. ಆದರೂ ಶಾಲೆ ಒಳಗೆ ಹೇಳಿರೋ ಅಂಥ ಹಾಡುಗಳಾಗಿರ್ಬೋದು, ಅವ್ರು ಕಲಿಸಿರೋ ಡ್ಯಾನ್ಸು ಪ್ರತಿಯೊಂದು ಕೂಡ ಮಾಡಕತ್ತಾನ ರೀ. ಒಂದೆರಡು ಅಕ್ಷರ ಕೂಡ ಓದ್ತಾನೆ. ಈಗ ಶಾಲಿಗೆ ಹೋಗ್ಲಕತ್ಮೇಲೆ ಚಲೋ ಆಗ್ಯಾನ ರೀ ಅವನು ಕೂಡ. ಸಮೂನು ಅವಾಗ ಮೊದಲಿನಷ್ಟು ಇದು ಇಲ್ಲ ರೀ. ಈಗ ಈಗ ಒಂದು ಸ್ವಲ್ಪ ಸುಧಾರಿಸ್ಕೊಂಡಾನ ರೀ, ಚಲೋ ಆಗ್ಯಾನ ರೀ ಇವಾಗ ಸಮೂನು. ಇವತ್ತು ನೋಡಿರಿ ಸಮೂಂದ ಬರ್ತಡೇ. ಆದ್ರೆ ಇವು ನಮ್ಮ ಸಮು ಹುಟ್ಟಿದಾಗ ಮೊದಲನೇ ಬರ್ತಡೇಗೆ ಎಲ್ಲರೂ ಕಾಯ್ಕೊಂಡು ಕೂತಿದ್ದಾರೆ. ಇವ್ರು ಭಾಳ ದಿವ್ಸಕ್ಕೆ ಮಗು ಹೋಗ್ಯದ ಬರ್ತಡೇ ಮಾಡ್ತಾರೆ ಅಂತೇಳಿ ಎಲ್ಲರೂ ಯಾವಾಗದ ಬರ್ತಡೇ ನಾನು ಬರ್ತೀನಿ, ಯಾವಾಗದ ಬರ್ತಡೇ ನಾನು ಬರ್ತೀನಿ. ನಮ್ಮ ಚಿಕ್ಕಮ್ಮನ ಮಕ್ಕಳು ಎಲ್ಲರೂ ನಮ್ಮ ತಂಗಿಯರು ಫೋನ್ ಮಾಡಿ ಮಾಡಿ ಕೇಳೋರು ನಮ್ಮ ತಂಗಿಯರು ರೀ, ಸಮರ್ಥನ ಬರ್ತಡೇ ಬರ್ತೀನಿ ನಾನು ಅಂತ ಹೇಳ್ಬಿಟ್ಟು. ಆದ್ರೆ ನಾವು ಸಮೂನ್ ಬರ್ತಡೇ ಮಾಡೋಕ್ಕಾಗಲಿಲ್ಲ ರೀ. ಯಾಕಂತಾನೆ ನಾನು ಇವಾಗ ಹೇಳ್ತೀನಿ ರೀ. ಮೊದಲನೇ ಬರ್ತಡೇ ನಮ್ಮ ಸಂಬಂಧ ಮಾಡೋದು ನನಗೂ ಭಾಳ ಆಸೆ ಐತ್ರಿ. ಯಾಕಂತಂದ್ರೆ ಎಲ್ಲರೂ ಮಾಡ್ತಾರೆ, ನಾವು ಮಾಡ್ಬೇಕನ್ನೋದು ನನಗೆ ಭಾಳ ಅಂದ್ರೆ ಭಾಳ ಆಸೆ ಐತ್ರಿ. ಆದ್ರೆ ಯಜಮಾನ್ರು ಏನು ಹೇಳಿದ್ರು ಬರ್ತಡೇ ಮಾಡಮ್ ಅಂತಂದ್ರೆ ಅಂತ ನಾನು ಇವಾಗ ಹೇಳ್ತೀನಿ ನೋಡಿರಿ. ಬಟ್ಟೆ ಒಳಗೆ ಹಾಕೀನಿ, ಗಾಳಿ ಬಿಟ್ಟೊಂದು ಆರಲ್ಲ ತಂತಿ ಹಾಕೀನಿ. ಭಾಳ ಅಂದ್ರೆ ಭಾಳ ಆಸೆ ಐತ್ರಿ, ಎಲ್ಲರಿಗೂ ಆಸೆ ಇತ್ತು ಸಮೂನ್ ಬರ್ತಡೇ ನೋಡ್ಬೇಕನ್ನೋದು ಎಲ್ಲರಿಗೂ ಆಸೆ ಇತ್ತು, ಮಾಡ್ಬೇಕನ್ನೋ ಆಸೆ ನನಗೂ ಇತ್ತು. ಆದ್ರೆ ಯಜಮಾನ್ರು ಏನಂದ್ರೆ ಅಂತಂದ್ರೆ ರೀ, ಬರ್ತಡೇ ಮಾಡೋದು ಬೇಡ, ಯಾಕಂತಂದ್ರೆ ನಮ್ಮ ಬಲ್ಯಾಕ ಇವಾಗ ಒಂದು ಇಷ್ಟ ಅದ ಅಂದ ತಕ್ಷಣ ಬರ್ತಡೇ ಮಾಡ್ತೇವೆ, ಮತ್ತೆ ಇರ್ಲ ಟೈಮಿಗೆ ಮಾಡ್ಲಿಕ್ಕೆ ಅಂತಂದ್ರೆ ಚಂದ ಅನ್ಸಂಗಿಲ್ಲ ಅದು. ಬರ್ತಡೇ ಎಲ್ಲ ಮಾಡಕ್ಕೆ ಹೋಗ್ಬಾರ್ದು, ಬೇಡ ಅಂಥೇಳಿ ಒಟ್ಟು ಬರ್ತಡೇ ಮಾಡ್ಗುಡ್ಸ್ಲಿಲ್ಲ ರೀ ಯಜಮಾನ್ರು ಫಸ್ಟ್ ಟೈಮ್ನು.
ಎಲ್ಲರೂ ಬೇಜಾರು ಮಾಡ್ಕೊಂಡ್ರಿ ಫಸ್ಟ್ ಟೈಮ್ ಬರ್ತಡೇಗಂತ್ರಿ. ಯಾಕಂದ್ರೆ ಎಲ್ಲರೂ ಆಸೆ ಇಟ್ಕೊಂಡು ಕೂತಿದ್ರು, ಬರ್ತಡೇ ಮಾಡ್ತಾರೆ ಇವರು, ಭಾಳ ದಿವ್ಸಕ್ಕೆ ಮಗ ಹೋಗಿರೋದು, ಎಲ್ಲರ ಥರನೇ ಇವ್ರಿಗೂ ಖುಷಿ ಮಾಡ್ತಾರಂತೆ. ಆದರೆ ನಮಗೆಲ್ಲದಕ್ಕಿಂತ ಜಾಸ್ತಿ ಖುಷಿ ಇತ್ತು ರೀ. ಆದ್ರೆ ಬರ್ತಡೇ ಮಾಡಿಸ್ಕೊಳ್ಳೋದು ಏನು ಅದೇನೊಂದು ದೊಡ್ಡ ವಿಷಯ, ನಮ್ಮ ಹಿಂದ್ಕಿನ ಏನು ಬಂದಿದ್ದದೇನು ಬರ್ತಡೇ ಇಲ್ಲಲ್ಲ, ಮತ್ತು ಇವಾಗ ನಾವು ನಡ್ಬರ್ಕ್ ಮಾಡೋದು ಬಿಡೋದು ಈ ರೀತಿ ಮಾಡ್ಬಾರ್ದು. ಇವಾಗ ಮತ್ತೊಂದು ಸರ್ತಿ ಬರ್ತಡೇ ಬಂದಾಗ ನಮ್ಮ ಬಲ್ಯಾಕ ರೊಕ್ಕ ಇರ್ಲಿಕ್ಕಂದ್ರೆ ಮಾಡ್ಲಿಕ್ಕಂತಂದ್ರೆ ಚಂದ ಅನ್ಸಂಗಿಲ್ಲ. ಅವಾಗ ಬೇಡ ಅವೆಲ್ಲ ಇದ್ದವ್ರು ಮಾಡೋಕ್ಕಾಗ್ತದೆ, ನಮ್ಮಂಥವ್ರಿಗೆ ಬೇಡ, ಸುಮ್ಮನೆ ಒಂದು ವರ್ಷ ಮಾಡೋದು ಒಂದು ವರ್ಷ ಬಿಡೋದು ಅದರ ಅಂಥೇಳಿ ಯಜಮಾನ್ರು ಬ್ಯಾಡ ಅಂತೇಳಿ ಬಿಡಿಸಿದ್ರು ರೀ. ಅವನಿಗೆ ನಾವು ಈಗ ಮೂರನೇ ವರ್ಷದ ಬರ್ತಡೇ ಇದ್ದರೂ ಕೂಡ ನಾವು ಅವನಿಗೇನು ಒಂದು ಜೊತೆ ಬಟ್ಟೆನೂ ತಂದಿಲ್ಲ ರೀ. ಯಾವ ವರ್ಷವೂ ಏನೂ ಮಾಡಿಲ್ಲ ರೀ. ಮತ್ತು ಈ ವರ್ಷ ಕೂಡ ಅಷ್ಟೇ ರೀ. ಈ ವರ್ಷನಾದರೂ ಒಂದು ಹೊಸ ಬಟ್ಟೆ ತಂದು ಮಾಡ್ಬೇಕಂತ ನನಗೂ ಆಸೆ ಐತ್ರಿ. ತರಲಿಲ್ಲ ರೀ. ಬರ್ತಡೇ ಹೆಸ್ರು ಮೇಲೆ ಏನು ತರೋದು ಬೇಡ ಅಂತಾರೆ ಯಜಮಾನ್ರು. ಯಾಕಂದ್ರೆ ಬರ್ತಡೇಗೆ ಅಂತ ಹೇಳಿ ಸ್ಪೆಷಲಾಗಿ ಏನು ತರೋದು ಬೇಡ, ಬಟ್ಟೆ ಆಗಿರ್ಬೋದು ಏನೇ ಆಗಿರ್ಬೋದು ತರೋದು ಬೇಡ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನನ್ನ ಮಗನ ಬರ್ತಡೇ ಇದ್ದರೂ ಕೂಡ ಅವ್ನಿಗೆ ಒಂದು ಜೊತೆ ಹೊಟ್ಟೆ ಹೊಸ ಬಟ್ಟೆ ಕೂಡ ಕೊಡ್ಸೋಕ್ಕಾಗಲಿಲ್ಲ ರೀ ನಮ್ಮ ಕೈಲಿಂದ. ಯಾಕಂತ ನಿಮ್ಮೆಲ್ಲರಿಗೂ ಅರ್ಥ ಆಗಿರ್ತಂತ ಅನ್ಕೊಂಡೇನಿ ರೀ. ಯಾಕಂತಂದ್ರೆ ಒಂದು ಇದೇ ಟೈಮು ಎಲ್ಲರಿಗೂ ಇರ್ತಂತ ಹೇಳೋಕ್ಕಂಗಿಲ್ಲ. ಒಂದು ವರ್ಷ ಮಾಡಿ ಒಂದು ವರ್ಷ ಬಿಡೋದು, ಒಂದು ವರ್ಷ ತರೋದು, ಒಂದು ವರ್ಷ ಹೊಸ ಬಟ್ಟೆ ಹಾಕ್ಕೊಡ್ತಾರೆ, ಅವೆಲ್ಲ ಬೇಡ. ನಮ್ಮ ಬಲ್ಯಾಕಿದ್ದಾಗ ನಾವು ಹಬ್ಬ ಹುಣ್ಣಿಗೆ ಬಟ್ಟೆಗಳು ತಂದ್ರೆ ಆಯಿತು. ಈ ರೀತಿ ಬರ್ತಡೇಗೆ ಅಂತೇಳಿ ಯಾವಾಗಲೂ ಬಟ್ಟೆ ಬರೀ ತರೋದು ಬೇಡ ಅಂಥೇಳಿ ಅವರ ಒಟ್ಟು ಬರ್ತಡೇ ಇದ್ದರೂ ಕೂಡ ಬಟ್ಟೆ ಬರೀ ಏನು ತೊಗೊಂಬರಲ್ಲ ರೀ ಯಜಮಾನ್ರು ಸಮ್ಮಗಂತೇಳಿ. ಆದ್ರೆ ಹಬ್ಬ ಹುಣ್ಣಿಗಳಿಗೆ ಕೊಡಿಸ್ತಾರೆ ರೀ. ಆದರೆ ಈ ಬರ್ತಡೇ ವಿಷಯ ಬಂದಾಗ ಮಾತ್ರ ಅವ್ರು ಬರ್ತಡೇ ಮಾಡ್ಕೊಳ್ಳೋದು ಮಾತ್ರ ಇಷ್ಟಪಡಂಗಿಲ್ಲ ರೀ ಅವ್ರು. ಯಾರ್ದ ಬರ್ತಡೇ ಇದ್ದರೂ ಕೂಡ ಅಷ್ಟೇ ರೀ, ಅವ್ರು ಬರ್ತಡೇ ಎಲ್ಲ ಮಾಡ್ಕೋಬಾರ್ದು ಅಂತ ಹೇಳ್ತಾರೆ ರೀ. ಹಾಗಾಗಿ ನನ್ನ ಮಗಂದು ಕೂಡ ನಾನು ಬರ್ತಡೇ ಮಾಡೋದಿಲ್ಲ, ಅದನ್ನೆಲ್ಲ ಮಾಡ್ಕೋಬಾರ್ದು. ಏನು ಬೇಕು ಅದನ್ನು ತಿನ್ನಕ್ಕೆ ತಂದು ಕೊಡಬೇಕು, ಅವ್ರಿಗೆ ಹಬ್ಬ ಹುಣ್ಣಿಮೆ ಬೇಕಾಗಿ ತಂದು ಕೊಡಬೇಕು. ಆದರೆ ಬರ್ತಡೇ ಅಂಥೇಳಿ ಮಾತ್ರ ಮಾಡ್ಕೋಬಾರ್ದು ಅಂಥೇಳಿ ಯಜಮಾನ್ರು ಬರ್ತಡೇ ಒಂದು ಮಾಡೋಕೆ ಬಿಡಂಗಿಲ್ಲ ರೀ ಅವ್ರು. ಅದೊಂದು ವಿಷಯದೊಳಗೆ ಬರ್ತಡೇ ಒಂದು ಮಾಡಂಗಿಲ್ಲ ನೋಡಿರಿ. ಇವತ್ತು ನಮ್ಮ ಸಮೂ ಏನು ಮಾಡ್ಯಾನ ಅಂತಂದ್ರೆ ರೀ, ಈಗ ಸಾಲಿಗೆ ಹೋತಾನಲ್ಲ ರೀ, ಸಾಲಿ ಒಳಗೆ ಅಂತಂದ್ರೆ ಈಗ ಪ್ರತಿಯೊಂದು ಚುಕ್ಕೊಳ್ದ ಬರ್ತಡೇ ಅವ್ನ ಸ್ಕೂಲ್ ಒಳಗೆ ಒಂದು ನಾಲ್ಕುನೂರು ಹುಡುಗರು ಅದಾರ ರೀ. ದಿನಾಕ ಎರಡು ದಿವ್ಸಕ್ಕೆ ಒಬ್ಬೊಬ್ರು ಬರ್ತಡೇ ಇದ್ದಿರ್ತದೆ, ಅವ್ರು ಚಾಕ್ಲೇಟ ತಂದು ಹಂಚ್ತಿರ್ತಾರೆ ರೀ ಅವ್ರು. ಹಾಗಾಗಿ ದಿನಾಲು ಮನೆಗೆ ಬರವ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅನ್ಕೊಂತ ಹಾಡಾಡ್ಕೊಂತ ತಿರ್ಗಾಡ್ತೀನಿ ರೀ ಅವನು. ಹಾಗಾಗಿ ಅವ್ನು ಹಾಡೋದು ನೋಡ್ಬಿಟ್ಟ ಇವತ್ತು ಅವನದು ಕೂಡ ಬರ್ತಡೇ ಅದ, ಆ ರೀತಿ ಅವ್ನಿಗೂ ಹೇಳಿದ್ರಂದ್ರೆ ಅವನಿಗೂ ಖುಷಿ ಆಗ್ತದ, ಸಣ್ಣ ವಯಸ್ಸು ಅದನ್ನು ನೋಡಿ ಖುಷಿ ಪಡ್ತಾನಂತ ಅನ್ಕೊಂಡ. ನಾನು ಹೇಳಿದ್ರೆ ಯಜಮಾನ್ರಿಗೆ ಒಂದು ಚಾಕ್ಲೇಟ್ರೆ ಕೊಡಿಸ್ರಿ ಅವ್ನ ಕೈಯಾದಾಗ, ಎಲ್ಲರಿಗೂ ಕೊಟ್ಟಿದ್ದು ನೋಡಿ ಅವನಿಗೆ ವಿಶ್ ಮಾಡ್ತಾರೆ, ಖುಷಿ ಪಡ್ತಾನೆ ಅಂತ ಹೇಳಿ ಹೇಳಿದ್ರಿ. ಅಂದ ತಕ್ಷಣ ಯಜಮಾನ್ರಂತ್ರ ಚಾಕ್ಲೇಟ್ is ಕೊಡ್ಸ್ಯಾರಿ ಅವನಿಗೆ. ಎಲ್ಲ ಹುಡುಗರಿಗೂ ಚಾಕ್ಲೇಟ್ ಬರೋ ಹಂಗೆ, ಸಾಲಿ ಒಳಗೆ ಎಲ್ಲ ಹುಡುಗರಿಗೂ ಚಾಕ್ಲೇಟ್ ಬರೋ ಹಂಗೆ ಚಾಕ್ಲೇಟ್ ಇಟ್ಟು ಇಸ್ಕೊಟ್ಟ ಸರ್ ಕೈದಾಗ ಕೊಟ್ಟು ಬಂದಾರ್ರಿ. ಪ್ರಾರ್ಥನೆ ಮಾಡ್ತಾರಲ್ರಿ, ಪ್ರಾರ್ಥನೆ ಮುಗಿದ್ಮೇಲೆ ಎಲ್ಲ ಹುಡುಗರಿಗೂ ಚಾಕ್ಲೇಟ್ ಹಂಚ್ತಾರೆ. ಹಂಚಿದ್ಮೇಲೆ ಯಾರ್ದು ಬರ್ತಡೇ ಇರ್ತದಲ್ರಿ ಅವ್ರಿಗೆ ವಿಶ್ ಮಾಡ್ತಾರೆ. ಅದಕ್ಕೆ ಇವತ್ತು ನಮ್ಮ ಸಮೂಹ ಅಂತೂ ಫುಲ್ ಖುಷಿಯಾಗಿರ್ತಾನೆ ರೀ. ಈಗ ಬಂದ್ಮೇಲೆ ನೋಡ್ರಿ ನೀವು ಅವ್ನಿಗೆ ಕೇಳಿದ್ರೆ ಯಾವ ರೀತಿ ಹೇಳ್ತಾರಂತೇಳಿ ಫುಲ್ ಅಂದ್ರೆ ಫುಲ್ ಖುಷಿಯಾಗಿರ್ತಾನೆ ರೀ. ಆದ್ರೆ ಕೇಕ್ ಅದು ಏನು ಕಟ್ ಮಾಡಿಲ್ಲ ರೀ, ಕೇಕ್ ಅದೇನು ಕಟ್ ಮಾಡಂಗೂ ಇಲ್ಲ ರೀ, ಕೇಕ್ ಕಟ್ ಮಾಡಕ್ಕೆ ಬಿಡಂಗೂ ಇಲ್ಲ ರೀ ಯಜಮಾನ್ರು, ಕೇಕ್ ತರಂಗೆ ಭೀ ಇಲ್ಲ ರೀ. ಅದ್ರ ಸಲುವಾಗಿ ಚಾಕ್ಲೇಟ್ ಅಷ್ಟ ಅವ್ನ ಸಾಲಿಗೆ ಹೋಗ್ಲಕತ್ತಾನ, ಅವನಿಗೆ ಖುಷಿ ಆಗ್ತದ ಸಣ್ಣ ವಯಸ್ಸದ ಅಂತೇಳಿ ಚಾಕ್ಲೇಟ್ ಅಷ್ಟ ಇಸ್ ಕೊಟ್ಟಿದ್ದೇವೆ ರೀ.
ಅವ್ರ ಫ್ರೆಂಡ್ಸ್ಗಳಿಗೆಲ್ಲ ಚಾಕ್ಲೇಟ್ ಕೊಟ್ಟ ವಿಶ್ ಮಾಡಿಸ್ಕೊತಾನೆ ರೀ. ಮತ್ತು ಫ್ರೆಂಡ್ಸ, ಇದು ಅವನ ಬರ್ತಡೇ ಮಾಡಲಿ ಅಥವಾ ಮಾಡದೇ ಇರಲಿ, ನಾವಂತೂ ಬರ್ತಡೇ ಅಂತೂ ಮಾಡಂಗಿಲ್ಲ ರೀ. ಇವಾಗ ಮುಂದೆ ಸಮೃದ್ಧಿದಾದರೂ ಬರ್ತಡೇ ಮಾಡಂಗಿಲ್ಲ, ಸಮುಂದಾದರೂ ಬರ್ತಡೇ ಮಾಡಂಗಿಲ್ಲ ರೀ. ಆದ್ರೆ ಇವತ್ತು ನನ್ನ ಮಗನ ಬರ್ತಡೇ, ನೀವೆಲ್ಲರೂ ಕೂಡ ವಿಶ್ ಮಾಡಿರಿ. ನನ್ನ ಮಗನಿಗೆ ಒಳ್ಳೇದಾಗಲಿ ಅಂತ ಹೇಳಿ ನೀವೆಲ್ಲರೂ ಹಾರೈಸ್ರಿ. ನಿಮ್ಮ ನೆಗಡಿ ಬಂದುಬಿಟ್ಟದ್ರಿ, ನನಗಂತೂ ಮಾತಾಡೋಕ್ಕೆ ಬರಲ್ದು. ನಿಮ್ಮ ಆಶೀರ್ವಾದ ಹಾರೈಕೆ ಸದಾ ಕಾಲ ಯಾವತ್ತಿಗೂ ನನ್ನ ಮಗನ ಮೇಲೆ ಇರಲಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮ್ಮ ಇಡೀ ಕುಟುಂಬದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು, ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಕಾಲ ಹಿಂಗೆ ಇರಲಿ ಫ್ರೆಂಡ್ಸ. ಎಲ್ಲರೂ ಕೂಡ ನನ್ನ ಮಗನಿಗೆ ವಿಶ್ ಮಾಡಿರಿ, ಎಲ್ಲರೂ ನನ್ನ ಮಗನಿಗೆ ಒಳ್ಳೇದಾಗಲಿ ಅಂತೇಳಿ ಹಾರೈಸ್ರಿ. ಎಲ್ಲರೂ ಅವ್ರು ನನ್ನ ಮಗನಿಗೆ ಆಶೀರ್ವಾದ ಮಾಡಿರಿ ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ನನ್ನ ಈ ನಿಮ್ಮ ಋಣ ಮಾತ್ರ ನಾವು ಯಾವತ್ತಿಗೂ ಮರೆಯೋಕ್ಕಾಗೋದಿಲ್ಲ. ಅದೇ ರೀತಿ ನನ್ನ ಮಗನಿಗೂ ಕೂಡ ನೀವು ಎಲ್ಲರೂ ಪ್ರೀತಿ ಸಪೋರ್ಟ್ ಕೊಡ್ಲಕತ್ತೀರಿ. ಮತ್ತು ನನ್ನ ಮಗನಿಗೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರಿ ಎಲ್ಲರೂ. ಹಾಗಾಗಿ ನೀವೆಲ್ಲರೂ ನನ್ನ ಮಗನಿಗೆ ಒಳ್ಳೇದಾಗಲಿ ಅಂತೇಳಿ ಹಾರೈಸ್ರಿ. ಇವತ್ತು ಅವನು ಹುಟ್ಟಿದ ಹಬ್ಬ ರೀ, ಅದಕ್ಕೆ ಎಲ್ಲರ ಹಾರೈಕೆ ನನ್ನ ಮಗನ ಮೇಲೆ ಇರಲಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋಸ್ನ ನಾನು ಇಲ್ಲಿಗೆ ಮುಗಿಸ್ತೇನೆ ರೀ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡೇನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ರಿಗೂ ನಮಸ್ಕಾರ ರೀ.